ಎಲ್ಲರಿಗೂ ನಮಸ್ಕಾರ. ಮಾತಾಡೋಕ್ಕೆ ಹೆಚ್ಚೇನಿಲ್ಲ. ಕರ್ನಾಟಕದ ಹಲವು ಸಾಂಸ್ಕೃತಿಕ ಕೇಂದ್ರಗಳು ಅಂತ, ಊರುಗಳು ಅಂತ ಹೇಳುವ ಹಾಗೆ ನಮ್ಮೂರು ತಿಪಟೂರು ಕೂಡ ಆ ಥರದ ಒಂದು ಊರು. ಯಾಕೆಂದರೆ ಅಲ್ಲಿ ಸಾಕಷ್ಟು ಜನ ಸಾಹಿತಿಗಳು, ಕವಿಗಳು, ಚಿತ್ರಕಲಾವಿದರು, ಪತ್ರಕರ್ತರು, ಆಮೇಲೆ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಕಲಾವಿದರು, ಒಂದು ದೊಡ್ಡ ಗುಂಪೇ ಇತ್ತು ಒಂದು ಕಾಲದಲ್ಲಿ. ಆ ಗುಂಪೊಳಗಡೆ ಬೆಳೆದವರು ನಾವು. ಮೊಗಳ್ಳಿ ಗಣೇಶು ಬಹುಶಃ ಅದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ತೈದರ ಸುಮಾರಲ್ಲಿ ಅಲ್ಲಿ ಮೊಗಳ್ಳಿ ಗಣೇಶ್ ಅವರ ಆತ್ಮೀಯ ಸ್ನೇಹಿತ ಎಸ್ ಗಂಗಾಧರಯ್ಯ ಇದ್ದಾರೆ, ಕತೆಗಾರರು. ಎಸ್ ಗಂಗಾಧರಯ್ಯ ಕೃಷ್ಣಮೂರ್ತಿ ಬಿಳಿಗೆರೆಯ ಸಮಕಾಲೀನರು. ಆಗಾಗ ತಿಪಟೂರಿಗೆ ಗಂಗಾಧರಯ್ಯನ ಕಾರಣಕ್ಕಾಗಿ ಬರ್ತಾಯಿದ್ರು. ಅಷ್ಟೊತ್ತಿಗಾಗಲೇ ಗಂಗಾಧರಯ್ಯ, ರಶೀದ್ ಇವರೆಲ್ಲರಿಗೂ ಕೆಲಸ ಸಿಕ್ಕಿತ್ತು. ಮೊಗಳ್ಳಿ ಗಣೇಶ್ ಅವರಿಗೆ ಕೆಲಸ ಸಿಕ್ಕಿರಲಿಲ್ಲ. ಅಂದರೆ ಅವರಿಬ್ಬರ ಸ್ಥಿತಿಗಳೆಲ್ಲ ಬೇರೆ ಬೇರೆ ರೀತಿಯಲ್ಲಿತ್ತು. ಹೀಗೆ ಹಾಗೆ ಒಬ್ಬ ಕತೆಗಾರರು ನಮ್ಮೂರಿಗೆ ಪರಿಚಯ ಆದವರು. ಸೊ ಹಂಗೆ ಪರಿಚಯ ಆಗಿ ಸುಮಾರು ಒಂದು ಬಹುಶಃ ನಾನು ಯಾ ನೀನಾಸಂಗೆ ಹೋಗಿ ಬಂದ ನಂತರದಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ಎನ್ ಕೆ ಹನುಮಂತಯ್ಯನ ಕವಿತೆಗಳನ್ನು ಆಧರಿಸಿ ಕತ್ತಲೆಗೆ ಕಾಯುವುದಿಲ್ಲ ಅನ್ನ ಇಟ್ಕೊಂಡು ಚಿತ್ರದ ಬೆನ್ನು ಅಂತ ಒಂದು ರಂಗಪ್ರಯೋಗವನ್ನು ಮಾಡಿದ್ದೆ. ಅದು ಅದರ ಪರಿಣಾಮ ಅದಿನ್ನೂ ನನಗಿನ್ನೂ ಅರಿಗೇ ಇರಲಿಲ್ಲ. ಅದಾಗಿ ಸ್ವಲ್ಪ ದಿವಸಗಳಲ್ಲಿ, ಸ್ವಲ್ಪ ವರ್ಷಗಳಲ್ಲಿ ಬಹುಶಃ ಅದು ಶೂದ್ರ ಶ್ರೀನಿವಾಸ ಅವಾಗ ಸಲ್ಲಾಪ ಅಂತ ಒಂದು ಪತ್ರಿಕೆ ತರ್ತಾಯಿದ್ರು. ಆ ಸಲ್ಲಾಪದಲ್ಲಿ ಕೊನೆಗೊಂದು ದಿನ ಅಂತ ಒಂದು ಕಥೆಯನ್ನು ಮೊಗಳ್ಳಿ ಗಣೇಶು ಬರೆದ್ರು, ಕೊನೆಗೊಂದು ದಿನ ಅಂತ. ನಾನು ಅದು ಓದಿ ನನಗೆ ಶಾಕ್ ಆಯಿತು. ಯಾಕೆಂತಂದರೆ ಕೆಲವು ಹನುಮಂತಯ್ಯ ಮತ್ತು ಇದರ ಏನೂ ಒಂದು ಇದು. ಆಮೇಲೆ ನಾನು ಅವ್ರ ಹತ್ರ ಮಾತಾಡುವಾಗ ಅವರು ಸ್ಯಾಮ್ಯುಯಲ್ ಬೆಕೆಟ್ನ ವೆಯ್ಟಿಂಗ್ ಫಾರ್ ಗಾಡೋ ಇನ್ಫ್ಲೂಯೆನ್ಸಲ್ಲಿ ನಾನು ಈ ಕಥೆಯನ್ನು ಬರೆದಿದ್ದು ಸತೀಶ್, ನೀವು ನಿಮಗೆ ಅನ್ನಿಸ್ತಾ ಇರುವ ಅದರ ಪರಿಣಾಮ, ನಾನು ಅದು ಆ್ಯಕ್ಚುಲಿ ನಾಟಕ ಮಾಡೋಕ್ಕೆ ಸಾಧ್ಯನಾ ಅಂತ ಯೋಚಿಸ್ತಾ ಇದ್ದೆ. ಆವಾಗ ನಾ ಅವರ ಕೆಲವು ಕವಿತೆಗಳನ್ನು ಕಳಿಸಿದರು. ಆಮೇಲೆ ನನಗೆ ಅದು ಸಪೋರ್ಟಿವ್ ಆಗಿ ಅದೇ ಸಮಯದಲ್ಲಿ ಗೋವಿನ ಹಾಡುವಿನ ಬಗೆಗಿನ ವಾಗ್ವಾದಗಳು ಕೂಡ ಶುರುವಾಗಿದ್ವು. ಆಗ ನಮಗೆ ಅನಿಸಿದ್ದು ಅಲ್ಲಿವರೆಗೂ ಯಾವುದು ಗೋವಿನ ರೂಪಕದ ಮೂಲಕ ಒಂದು ದಬ್ಬಾಳಿಕೆಯನ್ನು ಅಥವಾ ಒಂದು ಶೋಷಿತ ವ್ಯವಸ್ಥೆಯನ್ನು ಇಷ್ಟು ಶತಮಾನಗಳು, ಇಷ್ಟು ವರ್ಷಗಳ ಕಾಲ ರೂಪಿಸ್ಕೊಂಡು ಬಂದಿರೋದು, ಅದೇ ರೂಪಕದ ಮೂಲಕ ಇನ್ನೊಂದು ನೆಲೆಯನ್ನು ಕಾಣಿಸ್ತಾ ಇರೋದು ಇದು ಮತ್ತು ನಮಗೊಂದು ಒಂದು ವಿಶ್ವಾಸ ಮತ್ತು ಧ್ವನಿಯನ್ನು ಕೂಡ ಅದು ಕಟ್ಕೊಡ್ತಾ ಇತ್ತು. ಸೊ ಹೀಗೆ ಬರ್ತಾ ಇದ್ದಂಥ ಹೀಗೆ ಶುರುವಾದ ನಮ್ಮ ಅವರ ಇದು, ನಾನು ಹಂಪೆಗೆ ಒಂದು ಸಾರಿ ಹಂಪಿ ಯೂನಿವರ್ಸಿಟಿಯವರು ನಾಟಕ ವಿಭಾಗದವರು ಪಾಠ ಮಾಡೋದಕ್ಕೆ ಕರೆದಾಗ ಕೆಲವು ದಿನಗಳ ಕಾಲ ಇದ್ದಾಗ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗಿ ಆ ದ್ವೀಪ ದ್ವೀಪದಂಥ ಜಾಗಗಳೆಲ್ಲ ಹಲವು ಒಂದೆರಡು ಮೂರು ದಿನ ನಿರಂತರವಾಗಿ ಮಾತುಕತೆಗಳು. ತಿಪಟೂರಿಗೆ ಈ ಹೊನ್ನಾರು ಪತ್ರಿಕೆಯ ಸಂಬಂಧ ಬಂದಾಗ ನಮ್ಮ ಜೊತೆಗಿನ ಒಡನಾಟಗಳು, ಹೀಗೆ ಹಲವಾರು ಅಂದ. ಆದರೆ ನನಗೆ ಯಾವಾಗಲೂ ಅವ್ರ ಧ್ವನಿಯಲ್ಲಿದ್ದಂಥ ತಾಯ್ತನ ಮತ್ತು ಒಂದು ರೀತಿಯ ಆರ್ದ್ರತೆ ನನ್ನ ನನ್ನನ್ನು ಯಾವಾಗಲೂ ಕಾಡುವ ವಿಷಯ. ಸಾಕಷ್ಟು ಸಾರಿ ಫೋನಿನ ಮೂಲಕ ನನ್ನ ಜೊತೆಗೆ ತುಂಬ ಅವರು ಮಾತಾಡ್ತಾಯಿದ್ರು. ಆ ಮಧ್ಯದಲ್ಲಿ ಒಮ್ಮೆ ಜರ್ಮನಿಗೆ ಹೋಗಿ ಬಂದಿದ್ದರು ಅವರು. ಜರ್ಮನಿಗೆ ಹೋಗಿ ಬಂದಾಗ ತಿಪಟೂರಲ್ಲಿ ಒಂದು ಜರ್ಮನಿ ಅವರ ಅನುಭವಗಳನ್ನ ಇಟ್ಕೊಂಡು ಒಂದು ಸಂವಾದವನ್ನು, ಒಂದು ಮಾತುಕತೆಯನ್ನು ಏರ್ಪಡಿಸಿದ್ವಿ. ಅದು ತಿಪಟೂರಿನ ಕೆ ಆರ್ ಬಡಾವಣೆಯ ಪಾರ್ಕ್ನಲ್ಲಿ ಆಗಿತ್ತದು. ಆವಾಗ ಜರ್ಮನಿಯ ಗೆಟೋಗಳ ಬಗ್ಗೆ ಅವರು ಮಾತಾಡಿದ್ರಲ್ಲಿ, ಹೆಂಗಿದೆ ಏನು ಎತ್ತ ಅಂತೆಲ್ಲ ತುಂಬ ಮಾತಾಡಿದರು. ಆಮೇಲೆ ಒಂದು ಸ್ವಲ್ಪ ಅವರಿಗೆ ಮನಸ್ಸಿಗೆ ಹತ್ತಿರ ಆದರೆ ಆ ಸಂಬಂಧವನ್ನು ಗಾಢವಾಗಿ ಇಟ್ಕೋತಾಯಿದ್ರು. ನಾನು ನಾಟಕ ಮಾಡುವ ಕಾರಣಕ್ಕಾಗಿ ಅವರ ಕೊನೆಗೊಂದು ದಿನ ಕಥೆಯ ಇದನ್ನು ಅವ್ರ ಜೊತೆ ಮಾತಾಡಿದ್ರಿಂದ ನಮ್ಮ ನನ್ನ ಅವರ ಇದು ಬಾಂಧವ್ಯ ಗಾಢವಾಗಿತ್ತು. ಆಮೇಲೆ ಕಡೆಗೆ ಕಳೆದ ವರ್ಷ ನಾನು ಬಹುರೂಪಿಯನ್ನು ರೂಪಿಸುವ ಹೊತ್ತಿನಲ್ಲೂ ಕೂಡ ಸಾಕಷ್ಟು ಸಲಹೆಗಳನ್ನು ನನಗೆ ನೀಡಿದರು. ಮತ್ತು ಇಲ್ಲಿರುವ ಗಣ್ಯರ ಜೊತೆಗೆ ಸೇರಿ ಆ ಮೊಗಳ್ಳಿ ಗಣೇಶ್ ಕೂಡ ನಾವು ಬಹುರೂಪಿಯ ವಿಚಾರ ಸಂಕಿರಣವನ್ನು ವಿನ್ಯಾಸ ಮಾಡುವ ಹೊತ್ತಲ್ಲಿ ಅದರ ವಿಷಯಗಳ ಕುರಿತು ಸಾಕಷ್ಟು ಚರ್ಚೆಗಳನ್ನು ನಮ್ಮ ಜೊತೆಗೆ ಮಾಡಿದರು, ಹಂಚ್ಕೊಂಡಿದ್ದರು. ಹಾಗಾಗಿ ನನಗೆಲ್ಲದಕ್ಕಿಂತ ರಂಗಾಯಣದ ಈ ಆವರಣದಲ್ಲಿ ಎಲ್ಲ ಸಂಘಟನೆಗಳು ಮೊಗಳ್ಳಿ ಗಣೇಶ್ ಅವರ ನುಡಿನಮನದ ಕಾರ್ಯಕ್ರಮವನ್ನು ರೂಪಿಸುವ ಮೂಲಕ ನಿಜವಾಗ್ಲೂ ಒಂದು ನನಗೂ ಕೂಡ ಒಂದು ಏನು ನಮನ ಸಲ್ಲಿಸುವ ಅವಕಾಶವನ್ನು ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.